ನಿನ್ನಂತ ಚಿಲ್ರೆ ಗಿರಾಕಿ ಜೊತೆ ಡೇಟ್ ಮಾಡೋಕೆ ನನ್ಗೇನ್ ಹುಚ್ಚ? ನೀನು ನಿನ್ ಕಿತ್ತೋಗಿರೋ ಡ್ರೆಸ್ಸು ಕನ್ನಡಿಲ್ ಮುಖ ನೋಡಿದ್ಯಾ? ಎಲ್ಲಿಂದ ಬರ್ತಿರೋ ನೀವೆಲ್ಲ? ತೊಲಗೋ ದರಿದ್ರದವ್ನೆ.
ಅಂತ ಪ್ರೀತಿಸೋ ಹುಡುಗಿನೇ ಹುಡುಗಿನಿಗೆ ಹೇಳಿದ್ದಾದ್ರೂ ಯಾಕೆ? ಅಷ್ಟಕ್ಕೂ ಯಾರೀ ಚಿಲ್ರೆ ಗಿರಾಕಿ? ಅವನ ಜೀವನ ಅಷ್ಟೊಂದು ದರಿದ್ರ ಆಗೋಕೆ ಕಾರಣವಾದ್ರೂ ಏನು? ಬನ್ನಿ ತಿಳಿಯೋಣ.
ಸಂಜಯ್, ಬಿಟ್ಬಿಡು. ನಾನು ಇನ್ ಮುಂದೆ ನಿನ್ ಬಿಸ್ನೆಸ್ ಡೀಲ್ಗೆ ತಲೆ ಹಾಕಲ್ಲ.
ಅಂತ ಗೋಗರೆದು ಕೇಳ್ತಾ ಇದ್ದ ಒಬ್ಬ ರೌಡಿಯನ್ನ ಸಂಜಯ್ ತನ್ನ ಗೂಂಡಾಗಳಿಗೆ ಹೇಳಿ ಅವನ ಕೈ ಬೆರಳುಗಳನ್ನ ಒಂದೊಂದಾಗಿ ಕಟ್ ಮಾಡೋಕೆ ಆರ್ಡರ್ ಮಾಡ್ದ. ಇದೇ ಕೈಯಿಂದ ತಾನೇ ಪೇಪರ್ಸ್ಗೆ ಸೈನ್ ಮಾಡೋದು ನೀನು. ಇನ್ನು ಮುಂದೆ ಅದು ಹೇಗ್ ನೀನು ಸೈನ್ ಮಾಡ್ತೀಯ ಅಂತ ನಾನು ನೋಡ್ತೀನಿ. ಕಟ್ ಮಾಡು ಅವನ ಬೆರಳುಗಳನ್ನ ಅಂತ ಹೇಳ್ತಿದ್ದಂತೆ ಪಾಳು ಬಿದ್ದ ಗೋಡನ್ ತುಂಬಾ ಆ ವ್ಯಕ್ತಿಯ ನರಳಾಟ ಪ್ರತಿಧ್ವನಿಸ್ತು. ಸಂಜಯ್ ಹಾಗೂ ಅವನ ಗ್ಯಾಂಗ್ನ ಸದಸ್ಯರು ಗಹಗಹಿಸಿ ನಗ್ತಿದ್ರು. ಹಾಗಾದ್ರೆ ಯಾರೀ ಸಂಜಯ್? ಇಡೀ ಊರಿನ ಜನ ತಮ್ಮ ಮನ್ಸಲ್ಲಿ ಹೇಳೋದಕ್ಕೂ ಭಯ ಪಡ್ತಾ ಇದ್ದ ಒಂದೇ ಹೆಸರು ಸಂಜಯ್. ಅವನ ರೀಚ್ ಎಷ್ಟಿತ್ತಂದ್ರೆ ಮಂತ್ರಿಗಳು ಸಹ ಅವನ ಮುಂದೆ ನಿಲ್ಲೋದಕ್ಕೆ ಭಯ ಪಡ್ತಾ ಇದ್ರೆ ದೊಡ್ಡ ದೊಡ್ಡ ಪೊಲೀಸ್ ಆಫೀಸರ್ಗಳು ಸಲ್ಯೂಟ್ ಹೊಡೆಯುತ್ತಿದ್ರು. ಶತ್ರುಗಳಂತೂ ಅವನ ನೆರಳು ನೋಡೋದಕ್ಕೂ ಭಯ ಪಡ್ತಾ ಇದ್ರು. ಜಗತ್ತನ್ನೇ ನಡುಗಿಸುವ ಮಾಫಿಯಾ ವರ್ಲ್ಡ್ ನ ಕಿಂಗ್ ಪಿನ್ ಆಗಿದ್ದ ಸಂಜಯ್ ತನ್ನ ಮಗನಾದ ಸಾಮ್ರಾಟ್ಗೆ ಅಮ್ಮ ಇಲ್ಲ ಅನ್ನೋ ಕೊರಗು ಸಹ ಕಾಡದ ಹಾಗೆ, ಜೊತೆಗೆ ಮಾಫಿಯಾ ಕರಿ ನೆರಳು ಸೋಕದ ಹಾಗೆ ಸಂಜಯ್ ಬೆಳೆಸ್ತಾ ಇದ್ರೆ ಸಾಮ್ರಾಟ್ ಸಹ ಯಾವುದಕ್ಕೂ ಕೊರತೆ ಇಲ್ಲದೆ ರಾಜನ ಹಾಗೆ ಬೆಳೀತಾ ಇದ್ದ. ಆದ್ರೆ ಪ್ರತಿಯೊಬ್ಬನಿಗೂ ಕೊನೆಗಾಲ ಇದೆ ಅನ್ನೋ ಹಾಗೆ ಸಂಜಯ್ ಕೊನೆಗಾಲ ಕೂಡ ಹತ್ರ ಬರ್ತಿತ್ತು. ಅವತ್ತು ಒಂದು ರಾತ್ರಿ ಕಾಣದ ಕೈಯೊಂದು ಸಂಜಯ್ಗೆ ದ್ರೋಹ ಮಾಡಿದ್ರಿಂದ ಗುಂಡುಗಳು ಅವನ ಎದೆಯಷ್ಟೇ ಛೇದಿಸಲಿಲ್ಲ, ಬದಲಾಗಿ ಇಡೀ ಸಂಜಯ್ ಸಾಮ್ರಾಜ್ಯವನ್ನೇ ಸಮಾಧಿ ಮಾಡಿತ್ತು. ವೈರಿಗಳ ಗುಂಡಿನ ಸುರಿಮಳೆಗೆ ಸಿಲುಕಿದ ಸಂಜಯ್ ಉಸಿರು ನಿಂತು ಹೋಗಿತ್ತು. ಅಲ್ಲಿಂದಾಚೆಗೆ ಸಾಮ್ರಾಟ್ ಬದುಕು ಪೂರ್ತಿಯಾಗಿ ಕತ್ತಲಾಗಿ ಹೋಯ್ತು. ಅಪ್ಪನ ಹೆಸರು ಅಳಿಸಿ ಹಾಕಿದವರು ಅಲ್ಲಿಗೆಲ್ಲ ಮುಗೀತು ಅಂತ ಹಬ್ಬ ಮಾಡಿದ್ರೆ ಸಾಮ್ರಾಟ್ ಮಾತ್ರ ಅದು ಹೇಗೋ ಜೀವ ಉಳಿಸ್ಕೊಂಡು ಅನಾಥಾಶ್ರಮ ಸೇರಿದವನು ಕಷ್ಟಪಟ್ಟು ಓದಿ ಡಿಗ್ರಿ ಮಾಡ್ಕೊಂಡು ತಾನಾಯ್ತು ತನ್ನ ಪಾಡಾಯ್ತಂತ ಡೆಲಿವರಿ ಬಾಯ್ ಕೆಲಸ ಮಾಡ್ಕೊಂಡು ಹೇಗೋ ಜೀವನ ಮಾಡ್ತಾ ಇದ್ದ. ಆದ್ರೆ ವಿಧಿ ಅವನ ಹಣೆಯಲ್ಲಿ ಏನ್ ಬರ್ದಿತ್ತು ಅನ್ನೋದು ಮಾತ್ರ ಯಾರಿಗೂ ಗೊತ್ತೇ ಇರ್ಲಿಲ್ಲ. ಯಾವಾಗ್ಲೂ ಒಬ್ಬಂಟಿಯಾಗಿ ಇರ್ತಿದ್ದ ಸಾಮ್ರಾಟ್ ಜೀವನದಲ್ಲಿ ಅಪ್ಸರೆಯಂತೆ ಅವನ ಜೀವನ ಸಂಗಾತಿ ಆಗ್ತೀನಂತ ಎಂಟ್ರಿ ಕೊಟ್ಟ ವೈಭವಿ ಅವನ ಹಿಂದೆನೆ ಸುತ್ತಾಡ್ತಿದ್ಲು. ವೈಭವಿ ಮಿಡಲ್ ಕ್ಲಾಸ್ ಹುಡುಗಿ. ಸಾಮ್ರಾಟ್ ಸ್ಟೇಟಸ್ ಏನು ಅಂತ ಗೊತ್ತಿದ್ದು ಅವನನ್ನ ಅವಳು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಿದ್ದು ಸಾಮ್ರಾಟ್ಗೆ ವಿಚಿತ್ರ ಅನಿಸಿದ್ರು ಅವನು ಅವಳಿಗೆ ಯಾವುದೇ ರೀತಿಲಿ ಕಡಿಮೆ ಆಗ್ಬಾರ್ದಂತ ಚಿನ್ನದ ಗೊಂಬೆ ತರ ಟ್ರೀಟ್ ಮಾಡ್ತಿದ್ದ. ಎಲ್ಲವೂ ಚೆನ್ನಾಗೆ ನಡೀತಿದೆ ಅಂದಾಗ ಅದೊಂದು ದಿನ ತನ್ನ ಫ್ರೆಂಡ್ ಬರ್ತ್ಡೇ ಪಾರ್ಟಿಗೆ ಸಾಮ್ರಾಟ್ನ ಕರ್ಕೊಂಡು ಹೋದ ವೈಭವಿಗೆ ಅವಳ ಫ್ರೆಂಡ್ಸ್ ಮುಂದೆ ಅವಮಾನ ಆಗೋಯ್ತು.
ಏನೇ ವೈಭವಿ, ಡ್ರೆಸ್ ಪರ್ಚೇಸ್ ಮಾಡುವಾಗ ಬ್ರ್ಯಾಂಡ್ ನೋಡು ನೀನು. ಬಾಯ್ ಫ್ರೆಂಡ್ ಸೆಲೆಕ್ಟ್ ಮಾಡುವಾಗ ಅಟ್ಲೀಸ್ಟ್ ಅವನು ನಿನ್ ಸ್ಟ್ಯಾಂಡರ್ಡ್ಗೆ ಇದಾನಾ ಇಲ್ವಾ ಅಂತ ನೋಡ್ಲಿಲ್ವಾ? ಪ್ರೀತಿಗೆ ಕಣ್ಣಿಲ್ಲ ಅನ್ನೋದು ನಿಜ ಆಯ್ತು ಬಿಡು.
ಅಂತ ಹೇಳಿದ್ದನ್ನ ಕೇಳಿ ವೈಭವಿಗೆ ಸಿಟ್ಟು ಬಂತು. ತನ್ನ ಫ್ರೆಂಡ್ಸ್ ಮುಂದೆ ಸಾಮ್ರಾಟ್ನಿಂದಾಗಿ ತನಗೆ ಅವಮಾನ ಆಗಿದ್ದನ್ನ ಅವಳಿಂದ ಸಹಿಸೋಕಾಗಿಲ್ಲ.
ಆದ್ರೆ ಪಬ್ಲಿಕ್ ಪ್ಲೇಸ್ ನಲ್ಲಿ ಸುಮ್ನೆ ಕಿತ್ತಾಡೋದು ಬೇಡ ಅಂತ ಸುಮ್ನಾದವಳು ಪಾರ್ಟಿ ನಡೆಯೋ ರೂಮ್ ನಿಂದ ಹೊರಗೆ ಹೋಗಿ ಯಾರಿಗೋ ಕಾಲ್ ಮಾಡಿದ್ಲು. ಎರಡು ನಿಮಿಷ ಕಳೆದು ಬಂದ ವೈಭವಿ ಡ್ರಿಂಕ್ಸ್ ಕೌಂಟರ್ ಹತ್ರ ಹೋಗಿ ಅಲ್ಲೇ ಇದ್ದ ವೇಟರ್ ಕೈಗೆ ಅದೇನೋ ಒಂದು ಸ್ಮಾಲ್ ಪ್ಯಾಕೆಟ್ ಕೊಟ್ಟು ಅವನ ಕಿವಿಯಲ್ಲಿ ಅದೇನೋ ಹೇಳಿದ್ಲು. ಅವನು ಕೂಡ ಸರಿ ಅಂತ ತಲೆ ಅಲ್ಲಾಡಿಸಿ ಅವನ ಕೆಲಸ ಕಂಟಿನ್ಯೂ ಮಾಡ್ದ. ಅದಾದ ಮೇಲೆ ವೈಭವಿ ಸಾಮ್ರಾಟ್ ಬಳಿ ಬಂದು ವೇಟರ್ ರೆಡಿ ಮಾಡಿ ಇಟ್ಟಿದ್ದ ಒಂದು ಡ್ರಿಂಕ್ಸ್ ನ ಸಾಮ್ರಾಟ್ ಕೈಗೆ ಕೊಟ್ಟು ಚಿಯರ್ಸ್ ಅಂತ ಹೇಳಿದ್ಲು. ಸಾಮ್ರಾಟ್ ಕೂಡ ಅದನ್ನ ಕುಡಿದ್ಬಿಟ್ಟ. ತಕ್ಷಣ ವೈಭವಿ ಸಾಮ್ರಾಟ್ ಕಡೆ ನೋಡ್ತಾ ಸಿಟ್ಟಲ್ಲಿ
ನಿನ್ನಂತ ಚಿಲ್ರೆ ಗಿರಾಕಿ ಜೊತೆ ಡೇಟ್ ಮಾಡೋಕೆ ನನ್ಗೇನ್ ಹುಚ್ಚ? ನೀನು ನಿನ್ ಕಿತ್ತೋಗಿರೋ ಡ್ರೆಸ್ಸು ಕನ್ನಡಿಲ್ ಮುಖ ನೋಡಿದ್ಯಾ? ಎಲ್ಲಿಂದ ಬರ್ತಿರೋ ನೀವೆಲ್ಲ? ತೊಲಗೋ ದರಿದ್ರದವನೇ.
ಅಂತ ಹೇಳಿದ್ದನ್ನ ಕೇಳಿ ಸಾಮ್ರಾಟ್ ಬೆಚ್ಚಿ ಬಿದ್ದ. ಅವನು ಅವಳ ಹತ್ರ ಯಾಕೆ ಈ ರೀತಿ ಹೇಳ್ದೆ ಅಂತ ಕೇಳೋ ಮೊದಲೇ ಸಾಮ್ರಾಟ್ಗೆ ತಲೆ ಸುತ್ತ ಬಂದ್ಬಿಟ್ಟು ಅಲ್ಲೇ ದೊಪ್ಪ ಅಂತ ಬಿದ್ಬಿಟ್ಟ. ಅದನ್ನ ನೋಡಿ ವಿಕೃತ ನಗು ಬೀರಿದ ವೈಭವಿ ತಕ್ಷಣ ಅದ್ಯಾರ್ಗೋ ಫೋನ್ ಮಾಡಿ
ಎಲ್ಲ ರೆಡಿ ಇದೆ.
ಅಂತ ಹೇಳಿ ಅಲ್ಲಿಂದ ಹೊರಟೋದ್ಲು. ತಲೆ ತಿರುಗಿ ಬಿದ್ದಿದ್ದ ಸಾಮ್ರಾಟ್ ಮಾರನೇ ದಿನ ಬೆಡ್ರೂಮ್ ನಲ್ಲಿ ಎದ್ದಾಗ ಅವನಿಗೆ ಹಿಂದಿನ ದಿನ ಡ್ರಿಂಕ್ಸ್ ಮಾಡಿದ್ ಮಾತ್ರ ನೆನ್ಪಿತ್ತು. ತಾನೆಲ್ಲಿದ್ದೀನಿ ಅಂತ ಸುತ್ತಮುತ್ತ ನೋಡಿದ ಸಾಮ್ರಾಟ್ ಎದೆ ಬಡಿತ ಒಮ್ಮೆಲೆ ನಿಂತು ಹೋಯ್ತು. ಅದು ಅವನ ರೂಮ್ ಆಗಿರ್ಲಿಲ್ಲ, ಬದಲಾಗಿ ಒಂದು ಐಷಾರಾಮಿ ಸೂಟ್ ಆಗಿತ್ತು. ಬೆಚ್ಚಿ ಬಿದ್ದ ಅವನು ಭಯದಲ್ಲಿ
ಅಯ್ಯೋ ದೇವ್ರೆ, ನಾನಿಲ್ಲಿಗೆ ಹೆಂಗ್ ಬಂದೆ? ನನ್ ಜೊತೆ ಏನಾಯ್ತು?
ಅಂತ ಕಿರ್ಚಾಡ್ತಿದ್ರೆ ಪಕ್ಕದಲ್ಲಿ ಅರೆಬರೆ ಡ್ರೆಸ್ ಹಾಕೊಂಡು ಮಲಗಿದ್ದ ಬ್ಯೂಟಿಫುಲ್ ಹುಡುಗಿ ಒಬ್ಳು ಕಿಟಾರನೆ ಕಿರ್ಚಿದ್ಲು. ಅಷ್ಟಲ್ಲೇ ಬಾಗಿಲು ಒಡೆದು ಸೂರಜ್ ಹಾಗೂ ಕೊಂಡದ ಮನೆ ಶ್ರೀಕಂಠದತ್ತ ಅವರು ಒಳಗ್ ಬಂದ್ರು. ದತ್ತ ಅಂತೂ ಕೋಪದಲ್ಲಿ
ಸಾನ್ಯಾ, ನಮ್ಮ ಕುಟುಂಬಕ್ಕೆ ಇದ್ದ ಮರ್ಯಾದೆ ಎಲ್ಲ ಬೀದಿ ಪಾಲ್ ಮಾಡ್ದೆ. ನಾಳೆ ದಿನ ನನ್ನ ಉತ್ತರಾಧಿಕಾರಿ ಆಗ್ತಾಳೆ ನನ್ನ ಮೊಮ್ಮಗಳು ಅಂತ ನಾನು ಕಾಯ್ತಾ ಇದ್ರೆ ನೀನು ಇದ್ಯಾರೋ ಬಿಕಾರಿ ಜೊತೆ, ಛೀ, ಹೇಳೋದಕ್ಕೂ ಅಸಹ್ಯ ಅನ್ಸುತ್ತೆ.
ಅಂತ ಸಾನ್ಯಾ ಕೆನೆಗೆ ಬಾರಿಸಿದ್ರು. ಅಲ್ಲೇ ಇದ್ದ ಸೂರಜ್
ಇದಕ್ಕೆಲ್ಲ ಈ ಲೋಫರೇ ಕಾರಣ. ಈಗ್ಲೇ ಇವನನ್ನ ಕೊಂದ್ ಹಾಕಿ.
ಅಂತ ಸಾಮ್ರಾಟ್ ಮೇಲೆ ಹೊಡೆಯೋಕೆ ಬಂದಾಗ ಸಾಮ್ರಾಟ್ ತಾನೇನು ತಪ್ಪು ಮಾಡಿಲ್ಲ ಅಂತ ಕೈ ಮುಗಿದು ಕೇಳ್ಕೊಂಡ. ಅದೇ ಸಮಯಕ್ಕೆ ದತ್ತ ಅವರಿಗೆ ಸಾಮ್ರಾಟ್ ಕೈಯಲ್ಲಿದ್ದ ಟಿ ಅಕ್ಷರದ ರಿಂಗ್ ಕಣ್ಣಿಗೆ ಬಿತ್ತು. ತಕ್ಷಣ ಅವರು ಸೂರಜ್ನ ತಡೆದು
ನೀನು ಈಗಾಗಲೇ ಸಾನ್ಯಾ ಜೊತೆ ರಾತ್ರಿ ಕಳೆದಾಗಿದೆ. ಕೊಂಡದ ಮನೆ ಪರಂಪರೆಯಂತೆ ನೀನೇ ನಮ್ಮ ಮನೆ ಅಳಿಯ. ಅಂಡ್ ಇನ್ನೊಂದ್ ಮಾತು, ಇವತ್ತು ಸಂಜೆ ಅಕ್ರಮ ಮನೇಲಿ ಪಾರ್ಟಿ ಇದೆ, ಅದಕ್ಕೆ ನೀನು ನಿನ್ನ ಬಾವಿ ಗಂಡನ ಜೊತೆ ಬರ್ಬೇಕು.
ಅಂತ ಹೇಳಿ ಬುಸ್ಗುಡ್ತಾ ಹೋದ ದತ್ತ ಅವರ ಹಿಂದೆ ನಡುಗ್ತಾ ನಿಂತಿದ್ರು ಸಾಮ್ರಾಟ್ ಮತ್ತೆ ಸಾನ್ಯಾ. ತಾತನ ಮಾತನ್ನ ಮೀರಿದ್ರೆ ಏನಾಗುತ್ತೆ ಅಂತ ತಿಳ್ಕೊಂಡ ಸಾನ್ಯಾ ಮುಂದೇನು ಪ್ರಶ್ನೆ ಮಾಡದೆ ಸಂಜೆ ಅಕ್ರಮ್ ಪಾರ್ಟಿಗೆ ತಯಾರಾದ್ಲು. ಸಂಜೆ ಪಾರ್ಟಿಗೆ ಹೋದಾಗ ಅಲ್ಲೇ ಇದ್ದ ಸಾನ್ಯಾ ಫ್ರೆಂಡ್ ಒಬ್ಬ ಸಾಮ್ರಾಟ್ನ ನೋಡಿ
ಏನ್ ಸಾನ್ಯಾ, ನಿನ್ ಡ್ರೈವರ್ ಯಾಕೆ ಇಷ್ಟು ಕೆಟ್ಟದಾಗಿರೋ ಬಟ್ಟೆ ಹಾಕೊಂಡಿದ್ದಾನೆ? ಈ ರೀತಿ ಭಿಕ್ಷೆ ಬೇಡವ್ರನ್ನೆಲ್ಲ ಯಾಕೆ ಪಾರ್ಟಿ ಕರ್ಕೊಂಬಂದೆ?
ಅಂತ ಕೇಳಿದಾಗ ಸಾನ್ಯಾ ಸಿಟ್ಟು ನೆತ್ತಿಗೆ ಇರ್ತು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸೂರಜ್, ಅವನು ಡ್ರೈವರ್ ಅಲ್ಲ, ಸಾನ್ಯಾಳನ್ನ ಮದ್ವೆ ಆಗ್ಲಿರೋ ಹುಡುಗ ಅಂತ ಹೇಳಿದ್ದನ್ನ ಕೇಳಿ ಅಲ್ಲಿ ನೆರೆದಿದ್ದ ಎಲ್ರು ಜೋರಾಗಿ ನಕ್ರು. ಅದಾಗ್ಲೇ ಪಾರ್ಟಿಗೆ ರೀಚ್ ಆಗಿದ್ದ ಅಕ್ರಮ್ ಕಣ್ಣಿಗೆ ಅಲ್ಲಿ ನಡೀತಿರೋ ಗಲಾಟೆ ಕಾಣ್ತು. ಇಷ್ಟೊಂದು ಆರ್ಗನೈಸ್ಡ್ ಪಾರ್ಟಿ ಹಾಳ್ ಮಾಡ್ತಿರೋದು ಯಾರು ಅಂತ ಅಕ್ರಮ್ ಗಲಾಟೆ ನಡೆಯೋ ಜಾಗಕ್ಕೆ ಬಂದಾಗ, ಚಿರಾಗ್ ಸಾಮ್ರಾಟ್ ಕಡೆ ಕೈ ತೋರಿಸಿ ಅಕ್ರಮ್ ಬಳಿ ಅವನ ಬಗ್ಗೆ ಕೆಟ್ಟದಾಗಿ ಹೇಳ್ದ. ಅದನ್ನು ಕೇಳಿ ರೊಚ್ಚಿಗೆದ್ದ ಅಕ್ರಮ್ ಸಾಮ್ರಾಟ್ ಕಾಲರ್ ಹಿಡಿದು ಇನ್ನೇನವನನ್ನ ಹೊರಗೆ ಹಾಕ್ಬೇಕು ಅಂದಾಗ ಅವನ ಕೈಯಲ್ಲಿದ್ದ ಉಂಗುರದ ಮೇಲೆ ಅವನ ಕಣ್ಬಿತ್ತು. ಅದನ್ನ ನೋಡಿ ಬೆಚ್ಚಿ ಬಿದ್ದ ಅಕ್ರಮ್ ತಕ್ಷಣ ಸಾಮ್ರಾಟ್ ಕೈ ಹಿಡ್ಕೊಂಡು ಬಾಲ್ಕನಿಗೆ ಹೊರಟೋದ. ಅಕ್ರಮ್ ಅವನನ್ನ ಎಳ್ಕೊಂಡು ಹೋದ ರೀತಿ ನೋಡಿ ಎಲ್ರೂ ಸಾಮ್ರಾಟ್ ಕಥೆ ಇನ್ನು ಮುಗೀತು ಅಂತ ಲೆಕ್ಕ ಹಾಕೊಂಡ್ರು. ಆದ್ರೆ ಒಂದೈದು ನಿಮಿಷದ ನಂತರ ಇಬ್ರು ಕೂಡ ನಗ್ತಾ ಬರ್ತಿರೋದ್ ನೋಡಿ ಅಲ್ಲಿ ನೆರೆದಿದ್ದ ಎಲ್ರೂ ಬೆಚ್ಚಿ ಬಿದ್ರು. ಆದ್ರೆ ಬಾಲ್ಕನಿಲಿ ಏನ್ ನಡೀತು ಅಂತ ಕೇಳೋ ಧೈರ್ಯ ಯಾರಿಗೂ ಇರ್ಲಿಲ್ಲ. ಪಾರ್ಟಿ ಮುಗಿಸ್ಕೊಂಡು ಮನೆಗ್ ಬಂದ ಸಾನ್ಯಾ ಸಾಮ್ರಾಟ್ ಬಳಿ ಅಲ್ಲೇ ನಡೀತು ಅಂತ ಕೇಳಬೇಕು ಅನ್ನೋಷ್ಟರಲ್ಲಿ ಅವಳಿಗೆ ಒಂದು ಕಾಲ್ ಬಂತು. ಸಾನ್ಯಾ ಒಂದು ಮೇಜರ್ ಪ್ರಾಜೆಕ್ಟ್ ಸೈನ್ ಮಾಡಿ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಆಫೀಸ್ ನಲ್ಲಿ ಇಟ್ಟಿದ್ಲು. ಆ ಡಾಕ್ಯುಮೆಂಟ್ ಅವರ ರೈವಲ್ರಿ ಕಂಪನಿಗೆ ಯಾರೋ ಲೀಕ್ ಮಾಡಿ ಸಾನ್ಯಾ ಕಂಪನಿ ಈಗ ದೊಡ್ಡ ಪ್ರಾಬ್ಲಮ್ಗೆ ಸಿಕ್ಕಾಕೊಂಡಿದೆ ಅಂತ ಹೇಳಿದ್ದನ್ನು ಕೇಳಿ ಸಾನ್ಯಾಗೆ ತಲೆ ಸುತ್ತು ಹಾಗಾಯ್ತು. ಅದೇ ಸಮಯಕ್ಕೆ ವಿಷಯ ತಿಳ್ಕೊಂಡ ಶರ್ಮಿಳಾ ಸಾಮ್ರಾಟ್ ಕಡೆ ತಿರುಗಿ
ಇದೆಲ್ಲ ಬಿಕಾರಿದೆ ಕೆಲ್ಸ. ಯಾವಾಗ ಇವನು ನಮ್ಮನೆ ಕಾಲಿಟ್ನೋ ಎಲ್ಲ ಹಾಳಾಗೋಯ್ತು. ನಮ್ ಕಂಪನಿ ಡಾಕ್ಯುಮೆಂಟ್ಸ್ ಇನ್ಯಾರಿಗೋ ಮಾರಿ ದುಡ್ಡು ಹೊಡೆಯೋ ಪ್ಲಾನ್ ಮಾಡ್ತಾ ಇದ್ದಾನೆ. ಈ ದರಿದ್ರದವ್ನು ಇಲ್ಲಿಗೆ ಬಂದಿರೋದೇ ನಮ್ಮನ್ ಮುಗ್ಸೋಕೆ.
ಅಂತ ಅಳಿಯನ ಮೇಲೆ ಗೂಬೆ ಕೂರ್ಸೆ ಬಿಟ್ಲು. ಆದ್ರೆ ಸಾಮ್ರಾಟ್ ಮಾತ್ರ ಏನು ಮಾತಾಡ್ದೆ ಅಲ್ಲಿಂದ ಹೊರಗೆ ಹೋಗಿ ಫೋನ್ ತಗೊಂಡು ಯಾರಿಗೋ ಕಾಲ್ ಮಾಡ್ದ. ಅವನ ಮುಖದಲ್ಲಿ ಒಂದು ಸಣ್ಣ ನಗು ಮೂಡಿ ಮರೆಯಾಯ್ತು. ಮಾರನೇ ದಿನ ಸಾನ್ಯಾ ಆಫೀಸ್ಗೆ ಹೋದಾಗ ಅವಳ ಕಂಪನಿ ಇಶ್ಯೂ ಎಲ್ಲ ಸಾಲ್ವ್ ಆಗಿ ಕಂಪನಿ ನೇಮ್ ಅಂಡ್ ಫೇಮ್ ಬಚಾವಾಗಿತ್ತು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸಾನ್ಯಾ ಫ್ರೆಂಡ್ ಚಿರಾಗ್ ಅವಳಿಗೆ ಅಂತ ಒಂದು ಡೈಮಂಡ್ ರಿಂಗ್ ನ ಗಿಫ್ಟ್ ಬಾಕ್ಸ್ ನಲ್ಲಿ ತಂದಿದ್ದ. ಅದನ್ನ ನೋಡಿ ಸಾನ್ಯಾ,
ಇದೆಲ್ಲ ಯಾಕ್ ಚಿರಾಗ್? ಇವತ್ತು ನನ್ ಬರ್ತಡೇ ಅಲ್ವಲ್ಲ?
ನೀನು ಸುಮ್ನಿರು. ನಿನ್ನ ಕಂಪನಿ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ವಾ, ಅದನ್ನ ಸೆಲೆಬ್ರೇಟ್ ಮಾಡೋಕೆ ಇದು ನನ್ನ ಗಿಫ್ಟು.
ಅಂತ ಹೇಳಿದ್ದನ್ನ ಕೇಳಿ ಸಾನ್ಯಾ ಚಿರಾಗ್ ಹೆಲ್ಪ್ ನಿಂದ ತನ್ನ ಕಂಪನಿ ಇಶ್ಯೂ ಸಾಲ್ವ್ ಆಯ್ತಂತ ತಿಳ್ಕೊಂಡು ಅವನಿಗೆ thanks ಹೇಳಿ ಅವನನ್ನ ಹಗ್ ಮಾಡಿದ್ಲು. ಸಾನ್ಯಾ ಜೊತೆ ಆ ದಿನ ಆಫೀಸ್ಗೆ ಬಂದ ಸಾಮ್ರಾಟ್ ಚಿರಾಗ್ ಹಾಗೂ ಅವಳು ಹಗ್ ಮಾಡ್ತಿದ್ದನ್ನ ಕಂಡು ಶಾಕ್ ಆದ. ಸಾನ್ಯಾ ಕ್ಯಾಬಿನ್ ಒಳಗ್ ಬಂದ ಸಾಮ್ರಾಟ್ನನ್ನ ಅವಳು
ನಿನ್ನನ್ ಯಾರು ಒಳಗ್ ಬಿಟ್ಟಿದ್ದು? ಸೆಕ್ಯೂರಿಟಿನ ಕರಿಯೋ ಮೊದ್ಲು ಹೋಗು ಇಲ್ಲಿಂದ.
ಅಂತ ಹೇಳಿದಾಗ ಚಿರಾಗ್ ಸಾನ್ಯಾ ಮೈಂಡ್ ಡೈವರ್ಟ್ ಮಾಡೋಕೆ ತಾನು ಕೊಟ್ಟಿರೋ ರಿಂಗ್ ಬಗ್ಗೆ ಹೇಳೋಕೆ ಶುರು ಮಾಡ್ದ. ಅವನು ಹೇಳ್ತಿದ್ದ ಹಾಗೆ ಸಾಮ್ರಾಟ್ ಮಧ್ಯೆ ಬಾಯಿ ಹಾಕಿ,
ಸಾನ್ಯಾ, ಇದು ಒರಿಜಿನಲ್ ಅಲ್ಲ, ಡ್ಯೂಪ್ಲಿಕೇಟ್ ರಿಂಗ್. ಈ ಚಿರಾಗ್ ನಿನ್ನ ಇಂಪ್ರೆಸ್ ಮಾಡಿ ಕನೆಕ್ಟ್ ಮಾಡೋದಕ್ಕೆ ಈ ಚೀಪಾದ ಐಟಮ್ ತಗೊಬಂದು ಅವ್ನು ನಿನ್ನ ಯಾಮರ್ಸೋದಕ್ಕೆ ನೋಡ್ತಿದ್ದಾನೆ. ಅವನ್ನ ನಂಬೇಡ.
ಅಂತ ಹೇಳಿದಾಗ ಸಾನ್ಯಾ ಸಿಟ್ಟಾಗಿ ಸಾಮ್ರಾಟ್ ಕೈನ ನೋಡಿ ಅವನ ಕೈಯಲ್ಲಿದ್ದ ರಿಂಗ್ ನ ಕಿತ್ತು ತೆಗೆದು
ಬಾಯಿಗ್ ಬಂದಿದ್ದನ್ನ ಮಾತಾಡ್ಬೇಡ. ಫೇಕ್ ರಿಂಗ್ ಅನ್ನೋದು ಈ ನಿನ್ ರಿಂಗ್ಗೆ, ಚಿರಾಗ್ ಕೊಟ್ಟಿದ್ದಕ್ಕಲ್ಲ. ಥೂ, ಅಸಹ್ಯವಾಗಿರೋ ರಿಂಗ್ ಹಾಕೋ ನೀನು ಇನ್ನೊಬ್ರು ಗಿಫ್ಟ್ ಬಗ್ಗೆ ಮಾತಾಡೋಕೆ ಲಾಯಕ್ಕಿಲ್ಲ.
ಅಂತ ಹೇಳಿ ಸಾಮ್ರಾಟ್ ಉಂಗುರನ ಕಿತ್ತು ಡಸ್ಟ್ಬಿನ್ಗೆ ಹಾಕಿದ್ಲು. ಸಾಮ್ರಾಟ್ಗೆ ಸಾನ್ಯಾಳ ಮೇಲೆ ಸಿಟ್ಟು ನೆತ್ತಿಗೇರಿದ್ರು ಚಿರಾಗ್ ಮುಂದೆ ತಾನು ರ್ಯಾಶ್ ಆಗೋದ್ ಬೇಡ ಅಂತ ಅಲ್ಲಿಂದ ಹೊರಟೋದ. ಇದಾದ ಮೇಲೆ ಸಾನ್ಯಾ ಹಾಗೂ ಸಾಮ್ರಾಟ್ ಮಧ್ಯೆ ಹೆಚ್ಚೇನು ಮಾತುಗಳು ನಡೀತಿರ್ಲಿಲ್ಲ. ಆದ್ರೆ ಸಾನ್ಯಾಗೆ ಸಾಮ್ರಾಟ್ ಮೇಲೆ ದಿನ ಕಳೆದಂತೆ ಅನುಮಾನ ಬರೋಕೆ ಶುರುವಾಗಿತ್ತು. ಪ್ರತಿದಿನ ಬೆಳಗ್ಗೆ ಮನೆ ಬಿಟ್ಟು ಹೋಗ್ತಿದ್ದ ಸಾಮ್ರಾಟ್ ಕೆಲವೊಂದು ದಿನ ತಡರಾತ್ರಿ ಆದ್ರೂ ಮನೆಗೆ ವಾಪಸ್ ಆಗ್ತಿರ್ಲಿಲ್ಲ. ಅದೊಂದು ದಿನ ಸಾಮ್ರಾಟ್ ತನ್ನಿಂದ ಏನೋ ಹೈಡ್ ಮಾಡ್ತಾ ಇದ್ದಾನೆ, ಅದೇನು ಅಂತ ತಿಳ್ಕೊಳ್ಳೋಕೆ ಅವನ ಹಿಂದೆನೆ ಹೋದ ಸಾನ್ಯಾ ಸಿಟಿ ಔಟ್ಸ್ಕರ್ಟ್ಸ್ ನಲ್ಲಿರೋ ಒಂದು ಹಳೆ ಗೋಡೌನ್ ರೀಚ್ ಆಗಿದ್ಲು.
ಅಲ್ಲಿ ಒಳಗೆ ಅವಳು ಕಂಡ ದೃಶ್ಯ ಅವಳು ಕನಸಲ್ಲೂ ಊಹಿಸಿರ್ಲಿಕ್ಕಿಲ್ಲ. ಎ ಕೆ ಫಾರ್ಟಿ ಸೆವೆನ್ ಹಿಡ್ಕೊಂಡಿದ್ದ ಗನ್ ಮ್ಯಾನ್ಗಳು ಸಾಮ್ರಾಟ್ ಸುತ್ತ ನಿಂತಿದ್ರು. ಜೊತೆಗೆ ಸಾಮ್ರಾಟ್ ಮುಂದೆ ಬೇರೆ ಬೇರೆ type of gun and mafia world ಗೆ ಸಂಬಂಧಪಟ್ಟ ವೆಪನ್ಸ್ ಇದ್ವು. ಅದನ್ನ ನೋಡಿ ಸಾನ್ಯಾ ಬೆಚ್ಚಿ ಬಿದ್ಲು. ಸಾಮ್ರಾಟ್ ಏನು ಮುಚ್ಚಿಡ್ತಾ ಇದ್ದಾನೆ ಅನ್ನೋದು ಅವಳಿಗೆ ಕನ್ಫರ್ಮ್ ಆಯ್ತು. ಸಾನ್ಯಾ ಇನ್ನೇನು ಅಲ್ಲಿಂದ ಹೊರಡ್ಬೇಕು ಅನ್ನೋಷ್ಟರಲ್ಲಿ ಅವಳ ಫೋನ್ಗೆ ಒಂದು ಅನ್ನೋನ್ ಕಾಲ್ ಬರುತ್ತೆ.
ಹಲೋ ಸಾನ್ಯಾ ಮೇಡಮ್, ನಾನು ನಿಮ್ಮ ಆಫೀಸ್ ಗುಜರಿ ತಗೊಂಡು ಹೋಗೋನು. ಇವತ್ತು ನಿಮ್ಮ ಮನೆಗೆ ಮಾಫಿಯಾ ಡಾನ್ಸರ್ ಬರ್ತಾ ಇದ್ದಾರೆ, ಎಚ್ಚರ ಮೇಡಮ್
ಅಂತ ನಡೆದ ವಿಷಯನ ಒಂದೊಂದಾಗಿ ಬಿಡಿಸ್ತಾ ಹೇಳ್ತಿದ್ದಾಗೆ ಸಾನ್ಯಾ ಬೆಚ್ಚಿ ಬಿದ್ಲು. ಇಡೀ ಅಂಡರ್ ವರ್ಲ್ಡ್ ಅನ್ನ ನಡಗಿಸ್ತಾ ಇರೋ ಮಾಫಿಯಾ ಡಾನ್ ಒಬ್ಬ ಯಾರಿಗೂ ಗೊತ್ತಾಗದ ಹಾಗೆ ತನ್ನ ಡೀಲ್ಗಳನ್ನ ಮಾಡೋದಕ್ಕೆ ಚೇಲಾಗಳ ಜೊತೆ ಆ ಕುಡುಕನ ಗುಜ್ರಿ ಅಂಗಡಿಗೆ ಬರ್ತಾ ಇದ್ದ. ಅವತ್ತು ಸಹ ಗುಜ್ರಿ ಅಂಗಡಿಗೆ ಬಂದವನು ಯಾವುದೋ ದೊಡ್ಡ ಡೀಲ್ ಕುದುರಿಸಿ ಇನ್ನೇನು ಹೊರಡ್ಬೇಕು. ಆಗ ಸಾನ್ಯಾ ಗುಜ್ರಿಗೆ ಎಸ್ತಿದ್ದ ಆ ಹಳೆ ರಿಂಗ್ ಮಾಫಿಯಾ ಡಾನ್ ಕಣ್ಣಿಗೆ ಬಿತ್ತು. ಅದನ್ನ ಕೈಗೆ ತಗೊಂಡವನು ಒಂದು ಕ್ಷಣ ಗಾಬರಿಯಾಗಿ ಮೈಯೆಲ್ಲ ಬೆವ್ತು ಕೈ ಕಾಲುಗಳು ನಡುಗೋದಕ್ಕೆ ಶುರುವಾದವು.
ಇದು ಇದು ನಮ್ಮ ಬಾಸ್ ರಿಂಗ್, ನಮ್ಮ ಟೈಗರ್ ರಿಂಗ್. ಇದು ನಿಂಗೆ ಎಲ್ಲಿ ಸಿಕ್ತು?
ಸಾನ್ಯಾ ಮೇಡಮ್ ಅವರ ಆಫೀಸ್ನಲ್ಲಿ ಗುಜ್ರಿಗೆ ಹಾಕಿದ ವಸ್ತುಗಳ ಜೊತೆ ಈ ಉಂಗುರ ಸಿಕ್ತು
ಅಂತ ಹೇಳಿದಾಗ ಅವರು ಸಾನ್ಯಾ ಮನೆ ಅಡ್ರೆಸ್ ಕೇಳಿದ್ದಾಗಿ, ಜೊತೆಗೆ ಅವಳ ಮನೆಗೆ ತಕ್ಷಣ ಹೋಗೋದಾಗಿ ಹೇಳಿದ್ರು. ಅಂಡ್ ಸಾನ್ಯಾಗೆ ಇದರಿಂದ ಎಲ್ಲಿ ಪ್ರಾಬ್ಲಮ್ ಆಗುತ್ತೋ ಅಂತ ಕುಡ್ಕ ತಕ್ಷಣ ಸಾನ್ಯಾಗೆ ಕಾಲ್ ಮಾಡಿದ್ದಾಗಿ ಹೇಳ್ದ
ಅಯ್ಯೋ ಮೇಡಮ್, ಇಷ್ಟು ದಿನ ನೀವು ಮುಸ್ರೆ ತಿಕ್ಕಿಸ್ತಾ ಇದ್ದ ನಿಮ್ ಗಂಡ ಸಾಮಾನ್ಯದವನಲ್ಲ ಅನ್ಸುತ್ತೆ. ಅವನ ಹಿಂದೆ ದೊಡ್ಡ ಸೈನ್ಯನೇ ಇದೆ. ಅವನನ್ನ ಹುಡುಕೊಂಡು ಬಿರುಗಾಳಿನೇ ನಿಮ್ ಮನೆ ಕಡೆ ಬರ್ತಿದೆ. ಏನೇ ಆದ್ರೂ ಬಾಗ್ಲು ಮಾತ್ರ ಓಪನ್ ಮಾಡ್ಬಿಡಿ. ಮಾಡಿದ್ರೆ ನಿಮ್ಮ ಬದುಕೆ ತಲೆ ಕೆಳಗೆ ಹಾಕಿ ಹೋಗುತ್ತೆ.
ಅಂತ ಹೇಳ್ತಾ ಕಾಲ್ ಡಿಸ್ಕನೆಕ್ಟ್ ಮಾಡಿದ. ಮನೆಯಲ್ಲಿ ಒಬ್ಬಳೇ ಇದ್ದ ಸಾನ್ಯಾಗೆ ಭಯದಲ್ಲಿ ಕೈಕಾಲು ನಡುಗೋದಕ್ಕೆ ಶುರುವಾಯ್ತು. ಸಾಮ್ರಾಟ್ ಕೂಡ ಅಂದು ಮನೆಯಲ್ಲಿ ಇರ್ಲಿಲ್ಲ. ಸಾನ್ಯಾ ಭಯದಲ್ಲಿ ಸಾಮ್ರಾಟ್ಗೆ ಫೋನ್ ಮಾಡಿದ್ಲು, ಆದ್ರೆ ಅದು ಸ್ವಿಚ್ ಆಫ್ ಬರ್ತಿತ್ತು. ಇನ್ನೇನು ಸಾನ್ಯಾ ಮಾಫಿಯಾ ವರ್ಲ್ಡ್ ನವರು ಬರೋ ಮುಂಚೆನೆ ತಾನು ಮನೆಯಿಂದ ಹೊರಗೆ ಹೋಗ್ಬಿಡ್ತೀನಂತ ಕಾರ್ ಕೀ ತಗೊಂಡು ಬಾಗಿಲು ಓಪನ್ ಮಾಡಿದಾಗ ಅಲ್ಲಿ ಯಾರು ಊಹಿಸೋದಕ್ಕೆ ಆಗದಂತಹ ಭೀಕರ ಘಟನೆ ಒಂದು ನಡೆದೇ ಹೋಯ್ತು. ಅಷ್ಟಕ್ಕೂ ಕೊಂಡದ ಮನೆಯಲ್ಲಿ ಎಲ್ಲರೂ ಭಯ ಪಡುವಂತ ಯಾವ ಘಟನೆ ನಡೀತು? ಇಂಥ ಸಮಯದಲ್ಲಿ ಸಾನ್ಯಾ ಏನ್ ಮಾಡ್ತಾಳೆ? ಅತ್ತೆ ಮನೆಯಲ್ಲಿ ಮುಸ್ರೆ ತಿಕ್ಕೋ ಭಿಕಾರಿನ ನೋಡಿ ಮಾಫಿಯಾ ಡಾನ್ಗಳೆಲ್ಲ ಹೆದರಿ ನಡುಗ್ತಾ ಇರೋದಾದ್ರೂ ಯಾಕೆ? ಸಾಮ್ರಾಟ್ ಕೈಯಲ್ಲಿದ್ದ ಉಂಗುರಕ್ಕೂ ಜನ ಟೈಗರ್ ಅಂತ ಹೇಳ್ತಾ ಇರೋ ವ್ಯಕ್ತಿಗೂ ಇರೋ ಕನೆಕ್ಷನ್ ಆದ್ರೂ ಏನಿರಬಹುದು? ಸಾಮ್ರಾಟ್ ಜೀವನ ಸಾನ್ಯಾ ಜೊತೆ ಗಂಟು ಬೀಳೋಕೆ ವೈಭವಿನೇ ಮೇನ್ ಕಾರಣನ? ಅದರಿಂದ ಅವಳಿಗೆ ಸಿಕ್ಕಿರೋ ಲಾಭ ಆದ್ರೂ ಏನು? ಶ್ರೀಕಂಠ ದತ್ತ ಅವರು ಸಾಮ್ರಾಟ್ ಕೈಯಲ್ಲಿ ಅದೇನ್ ಕಂಡು ಅವನನ್ನ ಸುಮ್ನೆ ಬಿಟ್ರು? ಕಥೆಯಲ್ಲಿ ಮುಂದೇನಾಯ್ತು ಅಂತ ತಿಳಿಯೋಕೆ ಈಗ ನೀವು pocket fm ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ Tiger Returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.